ಇಲ್ಲ. ಹೆಣ್ಣಾಡೋರ್ ವಿಷಯ ಭಾಳ ಕೇಳಿಗ್ಯಾರು.
ಏನತ್ತ?
ತಾಯಿ ಇಲ್ಲದೆ ಬ್ರಹ್ಮಣೇ ತಂದೆಯಾಗಿ ವಶಿಷ್ಠ ಕೃತು ಅಂಗೀರಸ ಪುಲಸ್ತ ಪುಲಹ ನಾರದ ದಕ್ಷ ಬ್ರಹ್ಮ
ಇವ್ರಿಗೆ ಯಾರು ತಾಯಿಗಳು ಕೂಣಿಲ್ಲ, ತಾಯಿಗಳು ಮೋತಿ ನೋಡಿಲ್ಲ, ತಾಯಿ ಮಲಿ ಹಾಲು ಕುಡ್ದಿಲ್ಲ.
ಶನಕ ಶನಂದನ ಶನತ್ಕುಮಾರ ಶನಜಾತ.
ಆಹಾ,
ಸಿಟ್ಟಿನೊಳಗೆ ಹುಟ್ಟಿ ಬಂದು ಯಾರತ್ತ ಕೇಳಿದ್ರೆ ವೀರಭದ್ರ.
ಯಾರು? ಆಹಾ,
ಕಡೇ ವೀರಭದ್ರ ಅಂದ ಗಡ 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 ಗುಡ್ಡ ನಗಸಿದ, ನಡಗಿಸಿದ.
ಹೌದ್ರಲ್ಲಪ್ಪ, ಹೌದು.
ಏನ್ ಮಾಡಿದ?
ಆಹಾ,
ಒಮ್ಮೆ ಹುಂಕಾರ ಶಬ್ದ ಮಾಡಿದಾಗ ಎದುರಾಳಿಗಳೆಲ್ಲ
ಏನಾಕೇತ್ರಿ? ಆಹಾ, ಜಿಗ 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 ಜಿಗದ್ ಬೀಳ್ತಿದ್ರು.
ಅಂತ ವೀರಭದ್ರ ಏನ್ ಮಾಡ್ಯಾನು?
ಆಹಾ, ಏನ್ ಮಾಡ್ಯಾನು?
ಕಡೆಯ ಬಾಗಿಲ ಕರಿ ವೀರಗ ಮಂಗಳ ಅಂದಂಗ ನಮ್ಮ ಇಂಗಳಿಗೆಯ ಶ್ರೀಶೈಲ ಪಾದಯಾತ್ರದ ಮಲ್ಲಯ್ಯನ ಪಾದಯಾತ್ರದ ಕಮಿಟಿಯವರು ಆಶೀರ್ವಾದ ಪೂರ್ವಕವಾಗಿ 101 ರೂಪಾಯಿ ಕೊಟ್ಟಾರ.
ಹೌದು, ಹೌದ್ಲಪ್ಪ. ಎಡಳು ಇಂಗ್ಳಿಗೆ ಎಡು. ಹಾ ಹಾ, ಹೌದ್ಲಪ್ಪ.
ಅಂಥವ್ರಿಗೆ ಯಾರತ್ತ ಕೇಳಿದ್ರ ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನಿ, ಎಲ್ಲಾದು ಮಂಗಳದೊಡೆಯ ಬಲ್ಲಿದನೋ ಚೆನ್ನ ಮಲ್ಲ, ಅನ್ನದಾಣಿ ಬೋಳೆ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ, ಎಲ್ಲಿ ನೋಡಿದರ ತಾಣಲ್ಲ, ನಂಬಿದ ಭಕ್ತರಿಗೆ ಹೆಣಲ್ಲ.
ಆಹಾ, ಹೌದು. ಆಹಾ, ಬ್ಯಾಲ ಬೇಡಾಕ್ತಾರ ನೋಡವ್ರು. ಹೌದು. ಆಹಾ, ಆ ಕತಿ ಒಂದು ಭಾಳ ಹೇಳಿ ನಾವು ನಿನ್ನ ಮ್ಯಾಲ ಯಪ್ಪ, ನಿನ್ನ ಮ್ಯಾಲ
ಯಾರ ಮ್ಯಾಲ? ನನ್ನ ಮ್ಯಾಲ ಬೇಕಾದ ಹೇಳ.
ನಿನಗೆ ಸಿಟ್ಟಿಲ್ಲ.
ಎದಕ್ಕೆ ಸಿಟ್ಟು ಬರ್ತತಿ?
ಹೌದ್ಲಪ್ಪ.
ಹೆಂಗತ್ತ ಕೇಳಿದ್ರ ಆಣಿ ಮ್ಯಾಲ ಒಬ್ಬ ಹೊಕ್ಕಿರ್ತಾನ, ಕಾಲಾಗ ಒಂದು ಹೆಣ ಬೀಳ್ತಿರ್ತತಿ.
ಹೆಂಗ್ರಿ? ಆಹಾ, ಸ್ವಾನ ಬಗಳತಿರ್ತೈತಿ. ಆಹಾ,
ಆಣಿ ಮೇಲೂ ಆಣಿಗೆ ಏನಾಗುದಿಲ್ಲ, ಆಣಿ ಮೇಲೆ ಕೂತಂಗು ಏನಾಗಂಗಿಲ್ಲ.
ಹೌದು, ಅವಂಗೂ ಏನಾಗಂಗಿಲ್ಲಲ್ಲ. ಹೌದ್ಲಪ್ಪ.
ಹಂಗ ತಿಳ್ಕೊಳ್ದ.
ಆಹಾ, ಹೆಂಗ್ರಿ?
ಯಾಕತ್ತ ಕೇಳು, ತಲಿ ಬ್ಯಾಳಗ ಆತ ತಿಳಿನಿ, ಹಂಗ ತಿಳ್ಕೊಳ್ದ.
ಹೌದ್ಲ.
ದೊಡ್ಡ ಪೈಲ್ವಾನ ಆದ ತಿಳಿನಿ, ನಮಸ್ಕಾರ ಯಪ್ಪ ಆತನು.
ಆಹಾ, ಹೌದು, ಅಂಗಿ ಮ್ಯಾಲ ಕೂತದ ಒಂದು ತೊನಸಿ ಅದು.
ಹಂಗ ಇದು ಏನೈತೆ ಕೇಳಿದ್ರ, ಯಾರು ಎಷ್ಟು ತಿಳುವಳಿಕೆಲೆ ಹೊಕ್ಕಾರಲ್ಲ, ಇದು ಪಾರಮಾರ್ಥ ತತ್ವ ತಿಳಿತತಿ.
ಆಹಾ, ಹೆಂಗ್ರಿ? ಆಹಾ, ಹೌದು, ತಿಳಿತೈತ್ರಲ್ಲ.
ಮತ್ತು ಅಕಾಡಿ ಕಾಡಿ ಅಕಾಡಿ ಕಾಡಿ ಮಾಡಿದ್ವಿ ಅಂದ್ರೆ ತತ್ವಾರ್ಥ ತಿಳಿಯಂಗಿಲ್ಲ.
ಆಹಾ, ತಿಳಿಯಂಗಿಲ್ಲಪ್ಪ.
ಇದು ತತ್ವಾರ್ಥ ತಿಳಿಬೇಕಾರ ಈ ಕಣ್ಣಿನೊಳಗ ನಾವೆಲ್ಲ ಕಣ್ಣಿದ್ದು ನೋಡ್ತೀವಿ, ಕಿವಿ ಇಲ್ಲ ಕಿವಿ ಇದ್ದು ಕೇಳ್ತೀವಿ.
ನಿಂದ ಬದಕಸನ ಬಂಗಾರ ಗಿಂಡಿ. ಆಹಾ, ಹೌದ್, ನೋಡ್ತಿರ್ಲೆ, ಕೇಳ್ತಿರ್ಲೆ.
ಒಳಗೊಬ್ಬರಿಗೆ ಕಣ್ಣದಾವು, ಕಣ್ಣು ಕಾಣಂಗಿಲ್ಲ.
ಆಹಾ, ಹೌದು, ಕಿವಿ ಕೇಳಂಗಿಲ್ಲ, ಕೇಳಂಗಿಲ್ಲ.
ಕಿವಿ ಅದಾವು, ಕಿವಿ ಕೇಳಂಗಿಲ್ಲ. ಅಲ್ಲಿ ಯಾರಿಲ್ಲ, ಒಳಗದಾರ, ದಗದ ಮಾಡಂಗಿಲ್ಲ.
ಆಹಾ, ಒಳಗಿದ್ದವ ದಗದ ಮಾಡಂಗಿಲ್ಲ ಇಲ್ಲಿ. ಹೌದ್ಲಪ್ಪ.
ನಮ್ಮ ಅಪ್ಪನ ಕೆಲಸ ಏನು?
ಆಹಾ,
ಕಣ್ಣಿಲ್ಲಾರ್ದ ನೋಡವ್, ಕಿವಿ ಇಲ್ಲಾರ್ದ ಕೇಳವ್, ಕೈ ಇಲ್ಲಾರ್ದ ಕೆಲಸ ಮಾಡವ್, ಕಾಲಿಲ್ಲಾರ್ದ ಓಡಾವ, ನಾಲಿಗಿಲ್ಲಾರ್ದ ಮಾತನಾಡವ್, ಮೂಗಿಲ್ಲಾರ್ದ ವಾಸನೆ ತಗೊಳವ್.
ಓಡವ. ಆಹಾ, ತಗೊಳವ್ರಲೆ.
ಹಿಂಗೆ ಯಾರಿಗಾರ ಬರ್ತತೇನು?
ಮತ್ತ ಇನ್ನೊಂದು ಬಿಟ್ಟಿಲೆ, ಇನ್ನೊಂದು ಬಿಟ್ಟದಿ ನೋಡ.
ಏನದ ಅದು ಗುಪ್ತತಿ, ಅದು ಅದನ್ನು ಗುಪ್ತ ಇಡ್ಬೇಕಾಗೈತಿ.
ಆಹಾ, ಹೌದ್ಲಪ್ಪ, ನಂಬದೈತಿ.
ಅಂತ ಕಾಯ್ಕ ನಂಬದೈತಿ ನಮ್ಮ ಅಪ್ಪನ ಕಾಯ್ಕ.
ಆಹಾ,
ಅವ ಹೆಂಗದಾನು?
ಹೆಂಗದಾನು?
ಎಲ್ಲರಿಗೆ ಇಟ್ಟ ಅಂತೇಳಿ ಸೇಮ್ ಐತಿ.
ಆಹಾ. ಆಯ್ತ್ರಲ್ಲಪ್ಪ.
ಅವ ಹೆಂಗದಾನ ಅಂತ ಕೇಳಿದ್ರ ಪಿಂಡ ಬ್ರಹ್ಮಾಂಡ, ಬ್ರಹ್ಮಾಂಡ ಪಿಂಡ,
ಹೆಂಗದಾನು? ಅಖಂಡ ಸ್ವರೂಪ ಆರೋಪ ಬಲ್ಲವ.
ಯಾರು ಇಲ್ಲ ಈ ಜಗದೊಳಗ ತವ್ರ ಹಾಡ್ಯಾರ.
ಅಖಂಡ ಸ್ವರೂಪ ಆರೋಪ ಬಲ್ಲವ ನಿಮ್ಮ ಗಂಡ ಅದಾನ ಜಗದಾಗತ್ತ ನಾವು ಹೇಳಾಕತ್ತೀವಿ.
ಅವ ಹೆಂಗಂತ ಕೇಳ್ಯಾರ, ಅಖಂಡ ಸ್ವರೂಪ, ಅಂಕಿ ಸಂಖ್ಯಾ ಲೆಕ್ಕ ಪತ್ರ ಗಣಿತ ಗುಣಾಕಾರ ಭಾಗಾಕಾರ ಕೂಡ್ಸುದು ಕಳೀದು ಏನೂ ಇಲ್ಲ ಇಲ್ಲ.
ಆಹಾ. ಹೌದು. ಆಹಾ. ಹೌದು. ಆಹಾ.
ಅವ ಒಂದರ ಮುಂದೆ 0 ಕೊಡೋಣ 10, ಮತ್ತೊಂದು 0 ಕೊಡೋಣ 100, 1000, 10,000, ಲಕ್ಷ, ಕೋಟಿ, ಅಬ್ಜ, ಕರ್ವ ನಿಕರ್ವ, ಶಂಕ ಮಹಾಶಂಕ, ಪದ್ಮ ಮಹಾಪದ್ಮ, ಹಿಂಗ ನಿಧಿ ಮಹಾನಿಧಿ, ಅಕ್ಷೋಹಿಣಿ, ಹಿಂಗ 32 0 ಕೊಟ್ಟಾಣ.
ಆಹಾ. 10, 100. ಹೌದು. ಆಹಾ. ಹೌದ್ಲಪ್ಪ. ಹೌದು. ಹಾ. ಆಹಾ. ಹೌದು. ಆಹಾ. ಹೌದ್. ಕೊಟ್ಟಾನ್ರಲೆ.
32 0 ಕೊಟ್ಟಾಣ. 32 0ದಾಗಣ ಇದು ಎಲ್ಲ ಜಗತ್ ಐತಿ.
ಆಯ್ತಿ ಆಯ್ತ್ರಲೆ.
ಆ 0 ತಕ್ಕೊತ ಬಂದಂದ್ರ
ಆಹಾ, ಉಳಿದ ಕಡೆಕ್ ಒಂದ.
ಒಂದ ಏಕಲ್ಲ
ಆಹಾ. ಹಜಾರ್ ನಾಮಗಳಿದ್ರು ಒಂದ ಉಳಿದ ಕಡಿಕ್.
ಇವು ಜಗತ್ತಿನ ಎಲ್ಲ ಪೂಜೆಗಳು. ಇವು ಪೂಜೆಗಳು ಹೆಂಗಂದ್ರ ಪಶುಪತಿ, ಮಾನವರು ದಾನವರು ಪ್ರಾಣಿ ಪಕ್ಷಿಗಳೆಲ್ಲ ಪತಿ ಅಂದ್ರ ಗಂಡ, ಅವನ ಪರಮಾತ್ಮ.
ಆಹಾ. ಹೌದು. ಆಹಾ. ಹೌದ್. ಆಹಾ. ಹೌದ್ಲಪ್ಪ.
ಎಣ್ಣೊಳಗೆ ನಾನು ತಿಳ್ಕೊಂಡು
ನನಗ ಬೇಕಾದ ಗಂಡನ ಮಾಡಿಕೊಂಡಿ.
ಪಶುಪಾಶ ಪತಿ.
ಆಹಾ.
ಪಶುಪತಿ ಏನ್ ಮಾಡ್ತಾನೋ, ನಮಗ ಕಟ್ಟಿರ್ತಕ್ಕಂಥ ಪಾಶ ಬಿಡಿಸಿ ಅವನ ಕಡೆ ಯಾರು ಮಾರ್ಯಾಗ್ತಾರಲ್ಲ, ದೇವ್ರ ಕಡೆ ಯಾರು ಮಾರ್ಯಾಗ್ಯಾರ ಅವ್ರು ದೇವ್ರ ಆಗ್ಯಾರ.
ಏನ್ ಮಾಡ್ತಾನೋ? ಆಹಾ. ಹೌದು. ಹೌದ್ಲಪ್ಪ. ಆಗ್ಯಾರು.
ಮತ್ತ ಮಣಿ ಕಡೆ ಯಾರು ಮಾರಾಗ್ಯಾರು
ಅವ್ರ ಅಲ್ಲೇ ಬಿದ್ದು ಒಳ್ಳೆಯಾಡಕತ್ಯಾರ ಮಾಯದೊಳಗ.
ಎಲ್ಲಿ ಅದ? ಹಂಗ ಯಾರಾದ್ರತ್ತ ಕೇಳಿದ್ರ ಎಷ್ಟೋ ಮಂದಿ ಸಂತರು ಶರಣರು ಆಗಿ ಹೋಗ್ಯಾರು.
ಆಹಾ. ಆಗ್ಯಾರ್ಲೆ. ಹೌದು.
ಅಂತ ಶರಣರ ಕತಿ ನಾವು ನೀವು ಹೇಳೋದು ಒಂದು ಪುಣ್ಯನ.
ಆಹಾ. ಹೌದ್ಲಪ್ಪ.
ಇದೇಗಿನ ಪಾಳ್ಯಕ್ಕ ಭೃಗು ಋಷಿ ಏನು ಪವಾಡ ಮಾಡಿದ ಅಂತ ಹೇಳಿದ್ವು.
ಆಹಾ. ಆಹಾ.
ಇನ್ನು ಯಾರತ್ತ ಕೇಳಿದ್ರ ರುಚಿಕ ಮುನಿ ಹೇತಿ ಸತ್ಯವತಿ.
ಯಾರು? ಆಹಾ.
ರುಚಿಕ ಏನು ಮಾಡಿದ, ದೊಡ್ಡ ತಪಸ್ವಿ, ಕಾಡಿನ್ಯಾಗ ಕೂತ ಗಡ್ಡ ಗೆಣಸ ತಿಂದ ಏನ್ ಮಾಡವ, ತಪಸ್ಸು ಮಾಡುವಂತ ಒಬ್ಬ ಮಹಾಪುರುಷ.
ಏನ್ ಮಾಡಿದ? ಹೌದ್. ಆಹಾ. ಹೌದ್ಲ. ಆಹಾ. ಹೌದು.
ರುಚಿಕ ಮುನಿ ಏನ್ ಮಾಡಿದ, ತಪಸ್ಸು ಮಾಡು ಮುಂದ ಸತ್ಯವತಿನ ಕರ್ಕೊಂಡ್ ಅವ್ರ ಅಪ್ಪ ಕಾಡಿನ್ಯಾಗ ಹೊಂಟ ಹೋಗು ಮುಂದ ಆ ಸತ್ಯವತಿದ ಸುಂದರ ರೂಪ, ಆ ರೂಪಕ್ಕೆ ಮರಳಾಗಿ ಏನ್ ಹೇಳಿದ, ಯಾರು ನೀವತ್ತು ಕೇಳಿದ.
ಏನ್ ಮಾಡಿದ್ರಿ? ಆಹಾ. ಹೌದ್ಲಪ್ಪ. ಆಹಾ. ಹೌದು. ಆಹಾ. ಹೌದು.
ನಾ ಹಿಂಗ ಸತ್ಯವತಿ ತಂದೆ, ನನ್ನ ಹೆಸರು ಸತ್ಯ ಪುರುಷ ಅಂತ ಕರೀತಾರು, ನಿನ್ನ ಮಗಳ ಮ್ಯಾಲ ನನ್ನ ಮನಸ್ಸಾಗೈತಿ, ಮದುವೆ ಮಾಡಿ ಕೊಡ್ರಿ ಅಂದಾಗ ಅವಂದ ಹಿಂಗೆ ದಿಟ್ಟಿಸಿ ನೋಡಿದ.
ಆಹಾ. ಹೌದು. ಆಹಾ. ಹೌದು. ಆಹಾ. ಹೌದ್ಲಪ್ಪ.
ನಿನ್ನ ಹಲ್ಲೆಲ್ಲ ಒಳಗೆ ಹೋಗ್ಯಾವ, ಗಾಲು ಒಳಗೆ ಹೋಗೈತಿ, ಹಲ್ಲು ಒಂದು ಇಲ್ಲ, ನಿನ್ನ ತೆಲ್ಯಾಣ ಕೂದಲು ಬೆಳಗ್ಗೆ ಹಂದ್ರಾಗೈತಿ.
ಹಲ್ಲೆಲ್ಲ ಬಿದ್ದ. ಹೌದು. ಮತ್ ಇಂತಾಕಿ ಇಂತಾವ್ ನೀ ನನ್ನ ಮಗಳನ್ನ ಕೇಳಾಕ್ತೇನ ಅಂದವ.
ಹಾ, ನೀನು ದೊಡ್ಡ ಪುಡಾರಿನ ಅಂದವ.
ಆಹಾ.
ಅವಾಗ ಅವ ಅಂದ, ಕೇಳು ಧರ್ಮತ್ತೆ ಕೇಳೇನಿ, ಕೊಡುದು ಬಿಡುದು ನಿಮಗ.
ಹೌದ್. ಏನತ್ರಿ? ಕೇಳೇನಿ, ಕೊಡೋದ್ ನಿನಗ್ ಮನಸ್ಸಿದ್ರ ಕೊಡಕ್, ಇಲ್ದ್ರ ಬಿಡ ಅಂದವ.
ಅವಾಗ ಅವ ಅಂದ, ನಾ ಎಲ್ಲ ಕೊಡ್ತನ ಕರೆ ನಿನಗ.
ಆಹಾ. ಹೌದ್ಲಾ?
ಕೊಡ್ತನು, ನನ್ನೊಂದು ಮಾತತಿ ನೆರವೇರಿಸಿ ಕೊಡ್ಬೇಕು.
ಆಹಾ. ಹೌದು.
ಏನೈತಿ?
ಆಹಾ.
ಅವಾಗ ಹೆಣ್ಣು ಮಕ್ಕಳಿಗೆ ಕೊಡ್ತಿದ್ರು.
ಹಾ ಹೌದ್.
ಹಿಂಗತ್ತೇಳಿ.
ಆಹಾ.
ಅಣ್ಣ, ನಾವ್ ಏನ್ ಕೇಳಿದ?
ಏನತ್ರಿ?
ಮೈ ಎಲ್ಲ ಬೆಳಗ ಇರ್ಬೇಕು, ಬಾಲಟ್ಟ ಕರ್ಗ ಇರ್ಬೇಕು.
ಆಹಾ. ಅಂತದ.
1000 ಕುದುರೆ ತಂದು ನನಗ ದಕ್ಷಿಣ ರೂಪವಾಗಿ ಕೊಟ್ಟೆ ಅಂದ್ರ ನೀ ಏನ್ ಮುದುಕ ಆಗ್ಯದಿಲ್ಲ, ನಿನ್ನ ರೂಪ ಎಲ್ಲ ಯೌವನ ಆತಂದ್ರ ನನ್ನ ಮಗಳು ನಿನಗ್ ಕೊಡ್ತಾನ ಅಂದ.
ಆಹಾ. ಹೌದ್ಲಪ್ಪ. ಆಹಾ. ಹೌದ್ಲ.
ತಪಸ್ಸಿನ ಫಲ ಇತ್ತು.
ಆಹಾ.
ಲಗಿಮ, ಮಹಿಮ, ಗರಿಮ, ಪ್ರಾಖ್ಯಾಮ್ಯ, ಪ್ರಾಪ್ತಿ, ಈಶತ್ವ, ವಶತ್ವ ಅಂತೇಳಿ 8 ಸಿದ್ಧಿಗಳು.
ಆಹಾ. ಹೌದು. ಆಹಾ.
ಬರೇ ಕಣ್ಣು ಮುಚ್ಚಿ ಕಣ್ಣು ತೆರೆದಂದ್ರ ಹಾಕಿದ್ದು.
ಹಾಕಿದ್ದುರ್ಲೆ.
ಈ ಟೊಮೆಟೊ ಕಣ್ಣು ಮುಚ್ಚಿ ಕಣ್ಣು ತೆರೆದ ಯೌವನವಂತಾದ.
ಆಹಾ.
ವರುಣ ಲೋಕಕ್ಕೆ ಹೋದ ಕಣ್ಣು ಮುಚ್ಚಿ.
ಹೌದು.
ಅವಾಗ ಬೇಡಿದ ವರುಣಗ, ನನ್ನ ಮಾವ ಹಿಂಗ 1000 ಕುದುರೆ ಕೇಳ್ಯಾನು, ಕೊಡ ಅಂದಾಗ ನಿಮ್ಮಂತವ್ರಿಗೆ ಯಾರು ಇಲ್ಲತ್ತಾರ.
ಆಹಾ. ಹೌದು. ಆಹಾ. ಹೌದ್, ಕೊಟ್ಟ ಬಿಟ್ರಲೆ.
ಕಣ್ಣು ಮುಚ್ಚಿ ಹೋದ ಬಿಡೋನು.
ಆಹಾ.
ಅವ ಏನ್ ಮಾಡಿದ?
ಏನ್ ಮಾಡಿದ?
1000 ಕುದುರೆ ತಂದ ಮಾವಗ ಕೊಟ್ಟ.
ಆಹಾ.
ಏನ್ ಮಾಡಿದ? ಸತ್ತಿ ಹೊತ್ತಿನ ಲಗ್ನ ಆದ.
ಲಗ್ನ ಆದ್ರಲೆ.
ಆ ಸತ್ತಿ ಹೊತ್ತಿ ಹೊಟ್ಟಿಲೆ ಜಮದಗ್ನಿ ಮಹಾಮುನಿ ಹುಟ್ಟಿ ಬಂದ.
ಆಹಾ. ಹೌದ್ಲಪ್ಪ. ಹುಟ್ಟಿ ಬಂದಾನು.
ಆ ಮುಂದೆ ನೋಡಿದ್ರೆ 3 ಹರದಾರಿ, ಹಿಂದೆ ನೋಡಿದ್ರೆ 6 ಹರದಾರಿ.
ಆಹಾ.
ಸ್ವತಃ ಪರಮಾತ್ಮನ ಅವತಾರ ಎತ್ತಿ ಬಂದ.
ಹೌದು.
ಜಮದಗ್ನಿ ಮಹಾಮುನಿ.
ಹೌದ್ಲಪ್ಪ.
ಅವನೊಂದಿಟ್ಟು ವಿಸ್ತಾರ ಮುಂದೆ ಹೇಳುನು.
ಆಹಾ.
ಇನ್ನೊಂದ್ ಚೌಕ್ ಪದ.
ಹೇಳ ನಾನು ಅವರು ಹೇಳಿ ಹೋದ್ರಲೆ.
ಏನದ?
ಹಾ, ಅಡ್ಡಾಡಿ ಹೊಲಕ್ಕೊಂದೊಂದು ಕೋಲಿ ಅರಿಸೆ.
ಹಂಗೇನು ಬ್ಯಾಡಪ್ಪ.
ಆಹಾ.
ಒಂದ್ ಇಟ ಕಳ್ ತಗೋರಿ ಮತ್ತೆ.
ಬೇಡಗಾಡಿ ಹೊಡ್ರಿ.